ಬಿಗ್ ಬಾಸ್ ಮನೆಯಲ್ಲಿ ಪಟಪಟ ಅಂತ ಮಾತಾಡ್ತಾ ಸದಾ ಚಟುವಟಿಕೆಯಿಂದ ಇದ್ದಂತಹ ಕಂಟೆಸ್ಟೆಂಟ್ Chaithra Kundapura. ಪತ್ರಕರ್ತೆಯಾಗಿ, ಹೋರಾಟಗಾರ್ತಿಯಾಗಿ ಸಾರ್ವಜನಿಕ ಜೀವನದಲ್ಲಿ ತಮ್ಮದೇ ಆದ ಒಂದು ಹೆಸರನ್ನು ಮಾಡಿದ ಇವರು BiggBossKannada ಸೀಸನ್ ಇಲೆವೆನ್ನ ಅಚ್ಚರಿಯ ಕಂಟೆಸ್ಟೆಂಟ್ ಅಂತಾನೆ ಕರೆಸ್ಕೊಂಡ್ರು. ಇದ್ದಷ್ಟು ದಿನ ಆತ್ಮವಿಶ್ವಾಸದಿಂದ ಆಟಗಳನ್ನೆಲ್ಲ ಆಡಿ ಇವತ್ತು ನಮ್ಮ ಜೊತೆ ಇದ್ದಾರೆ. ಅವರ ಬಿಗ್ ಬಾಸ್ ಜರ್ನಿ ಹಾಗೆ ಮುಂದಿನ ಯೋಜನೆಗಳು ಏನು ಅವರನ್ನೇ ಕೇಳಿ ತಿಳಿಯೋಣ. ನಮಸ್ಕಾರ, ಹೇಗಿದ್ದೀರಾ?
ನಮಸ್ತೆ, ನಾನು ಚೆನ್ನಾಗಿದ್ದೆ, ನೀವು ಹೇಗಿದ್ದೀರಿ?
ನಾನು ಆರಾಮಿದ್ದೀನಿ. ಒಂಥರ ಈಗ ತಾನೇ ನಿಮ್ಮನ್ನು ಇಷ್ಟು ದಿನ ಬಿಗ್ ಬಾಸ್ ಮನೆಯಲ್ಲಿ ನೋಡ್ತಿದ್ವಿ ಅಲ್ವಾ, ಸಡನ್ನಾಗಿ ಇಲ್ಲಿ ಹೊರಗಡೆ ಬಂದಿದ್ದಾರಾ ಅಂತ ಅನ್ನಿಸ್ತಾ ಇದೆ. ನಿಮ್ಮನ್ನು ನಿಮ್ಮ ನೀವು ಮನೆಯೊಳಗೆ ಹೋಗಬೇಕಾದ್ರೆ ತುಂಬ ಖುಷಿ ಪಟ್ಟು ಪಟ್ಟು ಕಳಿಸ್ದಂಥ ವ್ಯಕ್ತಿ ನಿಮ್ಮ ತಾಯಿ.
ಹ್ಞೂ ಹೌದು,
ಮನೆಯೊಳಗೆ ಬಂದಾಗಲೂ ಅದೇ ಅಂದರು. ಹೊರಗೆ ಬಂದಮೇಲೆ ಅವ್ರ ಪ್ರತಿಕ್ರಿಯೆ ಏನಿತ್ತು ಮೊದಲು?
ತುಂಬ ಖುಷಿಲೇ ಇದ್ದಾರೆ. ಅಂದರೆ ನಾನು ಅಂದ್ಕೊಂಡಿದ್ದೆ ಬೇಜಾರಾಗ್ಬೋದು ಅಂತೇನೋ ಅಂದ್ಕೊಂಡಿದ್ದೆ, ಹಾಗೇನೂ ಇಲ್ಲ.
ಹ್ಞೂ ಹ್ಞೂ ಹ್ಞೂ
ಇಲ್ಲ, ಪರವಾಗಿಲ್ಲ, ಖುಷಿಯಾಗಿದೆ. ಇಷ್ಟು ದಿನ ಆಡಿರೋದೇ ಬಹಳ ವಿಶೇಷ. ಸೊ ಅದ್ರ ನಂಗೆ ತೃಪ್ತಿ ಇದೆ ಮತ್ತೊಂದು ಉತ್ತಮ ತೊಗೊಂಡು ಬಂದಿರೋದಿದೆಯಲ್ಲ, ಅದು ಇನ್ನೂ ತೃಪ್ತಿ.
ಹ್ಞೂ ಹ್ಞೂ ಹೌದು.
ನೀನು ಏನು ಬಂದಿತ್ತು ಅಪ ಅಪಾದನೆಗಳು ಅದನ್ನೆಲ್ಲ ಹೊಡೆದೋಡ್ಸ್ಕೊಂಡು ಬಂದಿದ್ಯಾ, ಅದ್ರಲ್ಲಿ ನನಗೆ ಖುಷಿ ಇದೆ ಅಂತಲೇ ಹೇಳಿದ್ರು.
ಮೊದಲ ಬಿಗ್ ಬಾಸ್ ಕರೆ ಬಂದಾಗ ನಿಮ್ಮ ಪ್ರತಿಕ್ರಿಯೆ ಏನಿತ್ತು, ಹೀಗೆ ಒಂದು ಆಟಕ್ಕೆ ಹೋಗಬೇಕು ಅಂದಾಗ?
ಇಲ್ಲ, ನಾನು ಯಾವತ್ತೂ ಬಿಗ್ ಬಾಸ್ನ ಬಗ್ಗೆ ಯೋಚನೆ ಕೂಡ ಮಾಡಿರಲಿಲ್ಲ. ಈ ಹಿಂದಿನ ಸೀಸನ್ಗಳಲ್ಲಿ ಹೆಸರು ಕೇಳಿ ಕೇಳಿ ಬರ್ತಿತ್ತು, ಹಿಂದಿನ ಸೀಸನ್ಗೆ ಸಂಪರ್ಕ ಮಾಡಬೇಕು ಅಂತ ಕೂಡ ಇದ್ರಂತೆ, ಆಗ ಸಂಪರ್ಕಕ್ಕೆ ನಾನು ಸಿಕ್ಕಿರಲಿಲ್ಲ, ಹಾಗೆಲ್ಲ ಇತ್ತು.
ಹಾಂ. ಹ್ಞೂ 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 ಹ್ಞೂ
ನನಗೆ ಫಸ್ಟ್ ಕಾಲ್ ಬಂದಾಗ ಅಜಯ್ ಸಿಂಹ ಅಂತ ಯಾರೋ ಒಬ್ಬರು ಫೋನ್ ಮಾಡಿದರು.
ಹ್ಞೂ
ನನಗೆ ಗೊತ್ತಿಲ್ಲ, ಬಹುಶಃ ಆ ವ್ಯಕ್ತಿ ಅಲ್ಲದೆ ಬೇರೆ ಯಾರು ಫೋನ್ ಮಾಡಿದ್ರು ನಾನು ಒಪ್ಕೊಳ್ತಿರ್ಲಿಲ್ವೋ ಏನೋ. ಆದರೆ ಅವರು ಎಷ್ಟು ತುಂಬ ಜಾಣ್ಮೆಯಿಂದ ಮಾತಾಡಿದ್ರು ಅಂದರೆ, ಅವರು ಒಂದು ಹದಿನೈದು ಇಪ್ಪತ್ತು ನಿಮಿಷ ನನ್ನ ಹತ್ರ ಬಿಗ್ ಬಾಸಿಗೆ ಫೋನ್ ಮಾಡಿದ್ದೀನಿ ಅಂತ ಮಾತಾಡಿಲ್ಲ.
ಹ್ಞೂ
ಯಾರೋ ನನ್ನ ಭಾಷಣ ಕೇಳಿರೋ ಅಭಿಮಾನಿ, ಯಾರೋ ಕಾರ್ಯಕರ್ತರು ಅನ್ನೋ ಥರ ಮಾತಾಡಿ ನನ್ನ ಸಾಮಾಜಿಕ ಚಟುವಟಿಕೆಗಳ ಬಗ್ಗೆ ಎಲ್ಲ ಮಾತಾಡ್ತಾ ಒಂದು ವಿಶ್ವಾಸಕ್ಕೆ ತೊಗೊಂಡ್ರು.
ಹ್ಞೂ ಹ್ಞೂ ಹ್ಞೂ
ವಿಶ್ವಾಸಕ್ಕೆ ತೊಗೊಂಡ ನಂತರ ನಾನು ಬಿಗ್ ಬಾಸಿಂದ ಕರೆ ಮಾಡ್ತಿದ್ದೀನಿ ಅಂತ ಮಾತಾಡಿದ್ರು.
ಹ್ಞೂ
ಸೊ ಬಹುಶಃ ಅವ್ರು ಆ ವಿಶ್ವಾಸ ಬರದೇ ಹೋಗಿದ್ದಿದ್ರೆ ನಾನು ಅದ್ರ ಬಗ್ಗೆ ಯೋಚನೆ ಮಾಡ್ತಿರ್ಲಿಲ್ವೋ ಏನೋ, ಬಿಗ್ ಬಾಸ್ ಅಂದ ತಕ್ಷಣ ಫೋನ್ ಕಟ್ ಮಾಡ್ತಿದ್ದೆ ಅನಿಸುತ್ತೆ.
ಹ್ಞೂ ಹ್ಞೂ
ಸೊ ಅದಾದ ನಂತರ ಯಶವಂತ್ ಸರ್ ಅಂತ ಒಬ್ಬರು ಬಹಳ ಅದ್ಭುತವಾಗಿ ಮೊದಲನೇ ಮೀಟಿಂಗ್ನಲ್ಲೇ ನಾನು ಏನು ಪ್ರಶ್ನೆ ಕೇಳಬೇಕು ಅಂದ್ಕೊಂಡಿದ್ದೆ ಆ ಪ್ರಶ್ನೆಗಳನ್ನ ನಾನು ಕೇಳೋಕ್ಕಿಂತ ಮುಂಚೆನೇ ಉತ್ತರ ಹೇಳ್ಬಿಡ್ತಿದ್ರು.
ಹ್ಞೂ
ಸೊ ಅದೊಂದು ಆ ಆ ನನಗೆ ಕೊಟ್ಟ ಒಂದು ಸ್ಪಷ್ಟನೆಗಳಿದೆ ಅಲ್ಲ, ಅದೆಲ್ಲ ನನಗೆಲ್ಲ ಒಂದು ಕಡೆ ಧೈರ್ಯ ಕೊಡ್ತು, ಹಾಗಾಗಿ ಒಪ್ಕೊಂಡೆ.
ಹ್ಞೂ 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 ಹೌದು. ಹಾಗೆ ಎಷ್ಟೊಂದು ಜನ ನಿಮ್ಮನ್ನು ಪತ್ರಕರ್ತೆಯಾಗಿ ಅಥವಾ ಹೋರಾಟಗಾರ್ತಿಯಾಗಿ ನಿಮ್ಮ ಮಾತುಗಳನ್ನ ಕೇಳಿದ್ರು. ಹೋರಾಟಗಾರ್ತಿಯಾಗಿ ಚೈತ್ರ ಅವರು ಹೇಗೆ ಅಂತ ಎಷ್ಟೊಂದು ಜನಕ್ಕೆ ಗೊತ್ತಿತ್ತು. ಆದರೆ ಅದೇ ಜನಕ್ಕೆ ಬಿಗ್ ಬಾಸ್ ಮನೆಯ ಮೂಲಕ ನಿಮ್ಮ ವ್ಯಕ್ತಿತ್ವದ ಬೇರೆ ಪದರಗಳನ್ನ ನೋಡೋಕ್ಕೆ ಒಂದು ಅವಕಾಶ ಸಿಕ್ತು. ಅವರಿರ್ಬೋದು ಅಥವಾ ಹೊಸದಾಗಿ ಪರಿಚಯ ಆಗಿರುವಂಥ ಈಗಿನ ಹೊಸ ಜನತೆ ಹೊರಗಡೆ ಬಂದಾಗ ಅವರ ಇಂಟರಾಕ್ಷನ್ ಹೇಗಿತ್ತು ನಿಮ್ಮ ಜೊತೆ? ಯಾವ್ದಾದ್ರು ಇಂಟ್ರಾಕ್ಷನ್ ಹೊಸದು ಅಂತ ಅನ್ನಿಸ್ತಾ?
ಇಲ್ಲ, ನನಗೆ ಆಶ್ಚರ್ಯ ಆಯಿತು. ಯಾಕಂದರೆ ನಾನು ಅಂದ್ಕೊಂಡಿದ್ದೆ ಒಳಗಡೆ ಜನ ಏನು, ಮನೆಯವರೆಲ್ಲ ಏನು ಅಭಿಪ್ರಾಯ ಕೊಡ್ತಿದ್ದಾರೆ, ಕಳಪೆ ಅಂತ ಕೊಡೋರು, ಮತ್ತೊಂದು ಮಗದೊಂದು ಒಂದು ಕೊಡ್ತಿದ್ರಲ್ಲ.
ಹ್ಞೂ ಹ್ಞೂ
ಸೊ ನನಗೆ ಅದನ್ನೆಲ್ಲ ನೋಡಿದಾಗ ನಂಗೆ ಅನ್ಸೋದು, ಓ ಇಲ್ಲ, ಹೊರಗಡೆ ಜನ ಫುಲ್ ನೆಗೆಟಿವ್ ಆಗಿರುತ್ತೆ, ಜನ ನನ್ನನ್ನು ಹೇಗೆ ನೋಡ್ತಾರೋ ಅನ್ನೋ ಬಹಳ ಆತಂಕ ಇತ್ತು.
ಹ್ಮ್.
ಅದು ಹೊರಗಡೆ ಬಂದ ತಕ್ಷಣ ಆಶ್ಚರ್ಯ, ಪ್ರತಿಯೊಬ್ಬರು ಇಲ್ಲ ನೀವು ಒಬ್ಬರೇ ಆಟ ಆಡಿದ್ದು, ಪ್ರತಿಯೊಂದು ಸಂದರ್ಭಗಳನ್ನ ಎದುರಿಸಿದ್ರ ಬಗ್ಗೆ ಮಾತಾಡ್ತಿರೋದು ನೋಡಿ ನನಗೆ ಆಶ್ಚರ್ಯ.
ಹ್ಮ್. ಹ್ಮ್.
ಅರೆ ಜನ ಈ ರೀತಿ ದೃಷ್ಟಿಕೋನದಲ್ಲಿ ನೋಡಿದಾರಾ ಅನ್ನೋದು ನೋಡಿ ನಂಗೆ ಆಶ್ಚರ್ಯ ಆಯಿತು.
ಹ್ಮ್. ಹ್ಮ್.
ಒಂದು ಪುಟ್ಟ ಮಗು, ನನಗೆ ಆಶ್ಚರ್ಯ ಇವತ್ತು ಈಗ ಒಂದು ಇಂಟರ್ವ್ಯೂನಲ್ಲಿ ಒಂದು ಪುಟ್ಟ ಮಗು ದೂರದಿಂದ ಓಡ್ ಬಂತು, ಚೈತ್ರಕ್ಕ ನಾನು ನೀವು ಇರಬೇಕಾಗಿತ್ತು, ನಾನು ನಿಮ್ಮನ್ನು ನೋಡ್ತಿದ್ದೆ ಅಂತ.
ಹ್ಮ್.
ಎರಡು ವರ್ಷದ ಎರಡೂವರೆ ಮೂರು ವರ್ಷದ ಮಗು ಅನ್ಸುತ್ತೆ.
ಹ್ಮ್.
ಇನ್ನೊಂದು ಮಗು ನಮ್ಮ ಪತ್ರಕರ್ತರದ್ದೇ ಒಬ್ರದ್ದು ಮಗು, ಆ ಮಗು ನನಗೆ ಫೇವ್ರೆಟ್ ಚೈತ್ರಕ್ಕ ಅಂತ ಅವ್ರು ವಿಡಿಯೋ ತೋರಿಸ್ತಾ ಇದ್ರು.
ಹ್ಮ್.
ನಾನು ಎಲಿಮಿನೇಟ್ ಆಗಿ ಹೋಗ್ತಾ ಇರ್ಬೇಕಾದ್ರೆ ಅಪ್ಪಂಗೆ ಹೊಡ್ಕೊಂಡು ಅಳ್ತಾ ಇದ್ದೆ ನಾನು ಹೋಗ್ತಾ ಇದ್ದೀನಿ ಅಂತ.
ಹ್ಮ್.
ಸೊ ಅದೆಲ್ಲ ನೋಡಿದಾಗ ನಾನು ತಲುಪಿರುವ ಜನವರ್ಗ ಇದೆಯಲ್ಲ, ಅದ್ರ ಬಗ್ಗೆ ನಂಗೆ ಬಹಳ ಗರ್ವ ಇದೆ, ಬಹಳ ಖುಷಿ ಇದೆ.
<laughs> ಹ್ಮ್. ಹ್ಮ್.
ಒಂದು ಒಂದು ಹೊಸ ಒಂದು ಹಬ್ಬದ ಸಂಭ್ರಮ ನನಗೀಗ.
ಹೌದು. <laughs> ಆ್ಯಂಡ್ ಅದೇ ಸಂಕ್ರಾಂತಿ ಟೈಮ್ಗೆ ನೀವು ಇವಾಗ ಫುಲ್ ಬ್ಯುಸಿ ಆಗಿದ್ದೀರಾ, ಹಬ್ಬದ ಸಂಭ್ರಮನೇ ಅದೊಂಥರ.
ಹೌದು, ನಿಜ.
ಈಗ ಹಬ್ಬ ಅಂತ ಮಾತಾಡ್ತಾ ಇದೀವಿ, ಆದರೆ ಹಂಗೆ ನೋಡೋಕೆ ಹೋದರೆ ನೀವು ಬಿಗ್ ಬಾಸ್ ಮನೆಯೊಳಗೆ ಒಳಗೆ ಹೋದಾಗ ಮೊದಲು ಹೋಗಿದ್ದು ನರಕಕ್ಕೆ.
ಹ್ಞೂ
ಅಂದರೆ ಅದೊಂಥರ ಬೇರೆ ರೀತಿಯ ಅನುಭವ ಅಂತ ಹೇಳ್ಬೋದು.
ಹೌದು
ಆ್ಯಂಡ್ ಕಾನ್ಸೆಪ್ಟೇ ಮೊದಲನೇದಾಗಿ ಬಿಗ್ ಬಾಸ್ ಶುರು ಮಾಡಿದ್ದು ಕಾನ್ಸೆಪ್ಟ್ ಆಗಿತ್ತು.
ಹೌದು ಹೌದು
ನರಕದಿಂದ ಆಮೇಲೆ ಎಲ್ಲರೂ ಒಂದೇ ಮನೆಯಲ್ಲಿ ಉಳ್ಕೊಳ್ಳೋ ಹಂಗಾಯಿತು.
ಹೌದು.
ಆ ನರಕದ ಅನುಭವದಲ್ಲಿ ಇದನ್ನೇನೋ ಕಲಿತೆ, ಇದನ್ನೇನೋ ಬಿಟ್ಟು ಬಂದೆ ಅಂತ ಹೇಳೋದಾದರೆ ಏನಿರ್ಬೋದು?
ಹ್ಞೂ ಸಾಕಷ್ಟು ಕಲ್ತಿದ್ದೀನಿ. ಬಹುಶಃ ನರಕದ ಅನುಭವ ನಾವು ಏಳು ಜನ ಏನು ಏಳೆಂಟು ಜನ ಏನು ಅನುಭವಿಸಿದ್ದೀವಲ್ಲ, ನಾವು ಅದೃಷ್ಟವಂತರು.
ಹ್ಮ್. ಹ್ಮ್.
ಯಾಕೆಂದ್ರೆ ಆ ನರಕದ ಅನುಭವ ಉಳಿದಿರುವ ಸ್ಪರ್ಧಿಗಳಿಗೆ ಸಿಕ್ಕಿಲ್ಲ.
ಹೌದು.
ಆ ನರಕದಲ್ಲಿ ಆ ಹಸಿವಿನ ಜೊತೆಗೆ ನಿಂತು ಆಡೋದಿದೆ ಅಲ್ಲ, ಒಂದಿಡೀ ಬದುಕನ್ನು ನಿಮಗೆ ಕಲಿಸ್ಬಿಡುತ್ತೆ.
ಹ್ಮ್.
ಹಸಿವಿನ ಬೆಲೆ ಗೊತ್ತಾಗುತ್ತೆ, ಒಗ್ಗಟ್ಟಾಗಿರೋದ್ರ ಬೆಲೆ ಗೊತ್ತಾಗುತ್ತೆ. ಯಾಕಂದ್ರೆ ನಾವು ನರಕದಲ್ಲಿ ಏಳು ಜನ ಇದ್ವಿ, ನಮಗೆ ಸೌಕರ್ಯಗಳಿರಲಿಲ್ಲ, ಒಂದು ವಾಶ್ರೂಮ್ಸು ಮತ್ತೊಂದು ತುಂಬ ಸಮಸ್ಯೆಗಳಿದ್ವು.
ಹ್ಮ್. ಹ್ಮ್. ಹ್ಮ್.
ನಾವು ಊಟ ಸರಿಯಾಗಿರ್ತಿರ್ಲಿಲ್ಲ, ಬರೀ ರಾಗಿ ಗಂಜಿ ಕುಡ್ಕೊಂಡು ಇನ್ನೇನೋ ಮೊಸರನ್ನ ಇನ್ನೇನೋ ತಿನ್ಕೊಂಡಿರ್ತಿದ್ವಿ, ತುಂಬ ಹಸುವಾಗೋದು.
ಹ್ಮ್, ಹ್ಮ್, ಹ್ಮ್.
ಅದೆಲ್ಲದರ ನಡುವೆ ನಮ್ಮಲ್ಲೊಂದು ಒಗ್ಗಟ್ಟಿತ್ತು. ಆಟ ಅಂತ ಬಂದಾಗ ನರಕ ಸ್ವರ್ಗದವ್ರಿಗಿಂತ ಚೆನ್ನಾಗಿ ಆಡಬೇಕು, ಗೆದ್ದು ಬಿಡಬೇಕು ಅನ್ನೋ ಛಲ ಇತ್ತು.
ಹ್ಮ್. <chuckles> ಹೌದು.
ಸೊ ಹಸಿವು ಮತ್ತು ಸಂಕಷ್ಟ ಮನುಷ್ಯನನ್ನು ಒಗ್ಗಟ್ಟಾಗಿಡುತ್ತೆ ಮತ್ತು ಸಂಕಷ್ಟವನ್ನು ಎದುರಿಸೋದಕ್ಕೆ ಇನ್ನೊಂದಷ್ಟು ಕಿಚ್ಚು ತುಂಬುತ್ತೆ ಅನ್ನೋದು ನಾನು ಆ ನರಕದಿಂದ ಕಲಿತೆ.
ಹೋಗು. ಹ್ಮ್.
ಬಹುಶಃ ಸ್ವರ್ಗದಲ್ಲಿ ಎಲ್ಲ ಸೌಕರ್ಯ ಇದ್ದರೂ ಯಾವಾಗಲೂ ಕಿತ್ತಾಡ್ತಿದ್ರು, ಯಾವಾಗಲೂ ಜಗಳ ಇತ್ತು, ಭಿನ್ನಾಭಿಪ್ರಾಯಗಳಿತ್ತು, ಮನೆ ದೊಡ್ಡದಾಗಿತ್ತು, ಒಬ್ರು ನೋಡಿದ್ರೆ ಒಬ್ರಿಗೆ ಆಗ್ತಿರ್ಲಿಲ್ಲ.
ಹಾ.
ಹಾಗೆಲ್ಲ ಅಲ್ಲೇ ನಾವೇ ಮಾತಾಡ್ಕೊಳ್ತಾ ಇದ್ದಿದ್ದಿದೆ, ಸ್ವರ್ಗ ನಿಜವಾಗ್ಲೂ ನರಕದ ಥರ ಇದೆ, ನರಕ ನಿಜವಾಗ್ಲೂ ಸ್ವರ್ಗದ ಥರ ಇದೆ ಅಂತ. ಯಾಕಂದರೆ ನಾವು ಹಸುವಲ್ಲಿದ್ದರೂ ಕೂಡ ಬಂದಿದ್ದು ರಾಗಿ ಗಂಜಿ ಕುಡ್ಕೊಂಡು ಸ್ವರ್ಗದವರನ್ನ ನಾವೆಲ್ಲ ಕೂತ್ಕೊಂಡು ತಮಾಷೆ ಮಾಡಿ ಕಾಲೆಳಿತಾ ಇದ್ವಿ ಒಗ್ಗಟ್ಟಲ್ಲಿ.
ಹ್ಮ್. ಹ್ಮ್, ಹ್ಮ್. ಹ್ಮ್.
ಅವ್ರು ಒಬ್ಬೊಬ್ರು ಎಲ್ಲೆಲ್ಲ ಮೂಲೆಯಲ್ಲಿ ಕೂತ್ಕೊಂಡು ಕೆಲವ್ರು ಅಳೋರು, ಇನ್ನು ಕೆಲವ್ರು ಇನ್ನೇನೋ ಮಾಡೋರು. ಸೊ ಅದೆಲ್ಲ ಒಂದು ರೀತಿಲಿ ನನಗೊಂದು ಆ ಒಂದು ಕಷ್ಟದಲ್ಲೂ ನಗೋದಿದೆ ಅಲ್ಲ, ಅದನ್ನು ನಾನು ಆ ನರಕದಲ್ಲಿ ಕಲಿತೆ ಅಂತ.
ಹೌದು. ಹಾಂ, ಖಂಡಿತ. ಒಂದು ಕಡೆ ಸುದೀಪ್ ಸರ್ ತುಂಬ ಹಿಂದೆನೇ ಹೇಳಿದ್ದಾರೆ, ಬಿಗ್ ಬಾಸ್ ಮನೆಯ ಆಟ ಹೇಗೆ ಅಂತಂದರೆ ಮೂವತ್ತು ಪರ್ಸೆಂಟು ನಾವು ಹೇಗೆ ಆಟಗಳನ್ನ ಆಡ್ತೀವಿ, ಫಿಸಿಕಲ್ ಸ್ಟ್ರೆಂತ್, ಮೆಂಟಲ್ ಸ್ಟ್ರೆಂತ್ ಅದೆಲ್ಲ ಆದರೆ ಇನ್ನು ಎಪ್ಪತ್ತು ಪರ್ಸೆಂಟ್ ನಮ್ಮ ವ್ಯಕ್ತಿತ್ವ ಹೇಗೆ ಇರ್ತೀವಿ ಮನೇಲಿ, ಅದು ಮ್ಯಾಟ್ರ್ ಆಗುತ್ತೆ ಅಂತ ಹೇಳಿದ್ದಾರೆ.
ಹ್ಞೂ ಹ್ಞೂ ಹೌದು.
ಆ ಒಂದು ಅನಾಲಿಸಿಸ್ ನಿಮ್ಗೆ ಹೆಂಗೆ ವರ್ಕ್ ಆಯಿತು ಅಥವಾ ಎಲ್ಲಿ ಮಿಸ್ ಹೊಡಿತು ಅಂತ ಅನ್ಸುತ್ತೆ?
ನಾನು ಅದೇ, ನಾನು ಯಾವುದನ್ನು ತುಂಬ ಯೋಚನೆ ಮಾಡಿ ಆಡ್ತಿರ್ಲಿಲ್ಲ. ನಾನು ನನಗೆ ಆಯ್ಕೆ ಬಂದಾಗ ಹೋಗಬೇಕು ಅಂತ ಬಂದಾಗ ನನ್ನ ಸ್ನೇಹಿತರ ವರ್ಗ ಯಾವಾಗಲೂ ಪ್ರಶ್ನೆ ಮಾಡಿದ್ದೇನು ಅಂದರೆ, ಏನು ಮಾಡ್ತೀಯ ಈಗ, ನಿಂಗೆ ಅದ್ರ ಬಗ್ಗೆ ಗೊತ್ತಿಲ್ಲ, ಆ ಪ್ರಪಂಚ ಗೊತ್ತಿಲ್ಲ, ಈ ಎಂಟರ್ಟೈನ್ಮೆಂಟ್ ಇಂಡಸ್ಟ್ರಿ ಅನ್ನೋದ್ರ ಎ ಬಿ ಸಿ ಡಿ ನಿನಗೆ ಗೊತ್ತಿಲ್ಲ. ಸೊ ಇಲ್ಲಿ ಜನ ಹೇಗಿರ್ತಾರೋ, ನಿನ್ನನ್ನು ಹೇಗೆ ಸ್ವೀಕರಿಸ್ತಾರೋ, ನೀನೊಂದು ಬೇರೆಯೇ ಚೌಕಟ್ಟಿನ ಬದುಕನ್ನು ಬದುಕ್ತಿರೋಳು, ಬೇರೆಯೇ ವಾತಾವರಣದಿಂದ ಬಂದಿರೋಳು, ಹೇಗೆ ಹೋಗ್ತೀಯ, ಗೆಲ್ಲಬೇಕು ಅಂತ ಆಡ್ತೀಯ, ಏನು ಕತೆ ಅಂತ ಕೇಳಿದಾಗ ನಾನು ಬಿಗ್ ಬಾಸ್ ಶೋನೇ ಸರಿಯಾಗಿ ನೋಡಿರಲಿಲ್ಲ.
ಹ್ಮ್.
ಸೊ ನನ್ನ ಮುಂದೆ ಆಯ್ಕೆ ಇದ್ದಿದ್ದು ಒಂದು ಪೂರ್ತಿಯಾಗಿ ಬಿಗ್ ಬಾಸ್ನ ಎಲ್ಲ ಶೋ ಎಲ್ಲ ಸೀಸನ್ಸ್ ನೋಡಿ ತಿಳ್ಕೊಂಡು ಹೋಗಬೇಕು, ಇಲ್ಲ ಏನು ತಿಳ್ಕೊಳ್ಳದೆ ಝೀರೋ ನಾಲೆಜ್ ಇಟ್ಕೊಂಡು ಬ್ಲ್ಯಾಂಕಾಗಿ ಹೋಗಬೇಕು ಅಂತ.
ಹ್ಮ್. ಹ್ಮ್.
ನನಗಷ್ಟು ಸಮಯನೂ ಇರಲಿಲ್ಲ, ನಂದು ಒತ್ತಡಗಳಿದ್ದು ಕಾರಣಕ್ಕಿಲ್ಲ ಬ್ಲ್ಯಾಂಕಾಗಿ ಹೋಗ್ತೀನಿ, ಗೋ ವಿತ್ the flow, ಬಂದದ್ದನ್ನು ಬಂದಾಗ ಸ್ವೀಕಾರ ಮಾಡೋದು, ಹೋಗೋದು ಅನ್ನೋ ಥರನೇ ಇತ್ತು.
ಹ್ಮ್.
ಹಾಗಾಗಿ ನಾನು ಯಾವತ್ತೂ ಯಾವ ಸ್ಟ್ರಾಟಜಿನೂ ಮಾಡ್ತಿರ್ಲಿಲ್ಲ, ಯಾವ ಯೋಚನೆ ಮಾಡ್ತಿರ್ಲಿಲ್ಲ, ಏನು ಆಯ್ಕೆ ಬರುತ್ತೆ ಅದನ್ನು ತೊಗೊಳ್ತಿದ್ದೆ, ಹೋಗ್ತಿದ್ದೆ ಅಷ್ಟೇ.
ಹ್ಮ್.
ಹಾಗಾಗಿ ನನಗೆ ಯಾವತ್ತೂ ನಾನು ಇಂಥಲ್ಲಿ ಮಿಸ್ ಹೊಡೆದೆ ಅಂತ ಅನಿಸಿಲ್ಲ. ಆದರೆ ನನಗೆ ಒಂದು ಒಂದು ಬೇಸರ ಏನು ಅಂದರೆ, ನಾನು ಫಿಸಿಕಲ್ ಟಾಸ್ಕ್ ಅಂತ ಬಂದಾಗ ನಾನು ಆಡ್ತೀನಿ ಅನ್ನುವ ಸ್ಟ್ಯಾಂಡ್ ತಗೊಂಡು ಅದಕ್ಕೋಸ್ಕರ ನಾನು ವಾಯ್ಸ್ ರೈಸ್ ಮಾಡಬೇಕಾಗಿತ್ತು.
ಹ್ಮ್. ಹ್ಮ್. ಹ್ಮ್.
ಅದನ್ನೆಲ್ಲೋ ತಂಡ ಎಲ್ಲಿ ಮನೆಗೆ ಸಮಸ್ಯೆ ಆಗುತ್ತೋ, ಎಲ್ಲಿ ಟೀಮ್ ಸೋತು ಬಿಡುತ್ತೋ, ಯಾಕೆ ಟೀಮಿಗೆ ತೊಂದರೆ ಆಗಬೇಕು ಅನ್ನೋ ಕಾರಣಕ್ಕೆ ನಾನು ಅದನ್ನು ಮಾಡಲಿಲ್ಲ.
ಹ್ಮ್.
ಹಾಗಾಗಿ ನನಗೆ ಆಟಗಳು ಸಿಗಲಿಲ್ಲ. ಹಾಗಾಗಿ ಎಲ್ಲೋ ಒಂದು ಕಡೆ ಫಿಸಿಕಲ್ ಟಾಸ್ಕ್ ಅನ್ನೋ ಸಾಮರ್ಥ್ಯದ ವಿಚಾರ ಬಂದಾಗ ಇನ್ನಷ್ಟು ನಾನು ಎಫೆಕ್ಟಿವ್ ಆಗಿ ಸಾಮರ್ಥ್ಯವನ್ನು ಸಾಬೀತು ಮಾಡ್ಕೊಳ್ಳುವ ಅವಕಾಶವನ್ನು ಕಳ್ಕೊಂಡೆ ಅಂತ ಅನಿಸುತ್ತೆ.
ಹ್ಮ್. ಆ್ಯಂಡ್ ಈ ಫಿಸಿಕಲ್ ಟಾಸ್ಕ್ ಅಂತ ಬಂದರೆ ಯಾವಾಗಲೂ ಸ್ಟ್ರಾಂಗ್ ಯಾರಿದ್ದಾರೆ ಹೀಗೆ ಅದನ್ನು ನೋಡೇ ಯಾವಾಗಲೂ ಟೀಮ್ಸ್ಗಳು ಆಯ್ಕೆ ಆಗ್ತಿತ್ತು.
ಹೌದು ಹೌದು
ಆ್ಯಂಡ್ ಈ ಸೀಸನ್ನಲ್ಲಿ ಟೀಮ್ಸ್ ಆಯ್ಕೆ ಅನ್ನೋದು ಶುರುವಾಗೋಕ್ಕೆ ಮುಂಚೆನೇ ನಮ್ಮ ಲಾಯರ್ ಜಗದೀಶ್ ಅವರು ಒಂದು ದೊಡ್ಡ ಅದು ಮನೆಯಲ್ಲೇ ಒಂದು ಸುನಾಮಿ ಥರ ನಡೆಯುತ್ತೆ.
ಹೋ ಹೌದು
there was a time ಹೇಗೆ ಅಂದರೆ ಅವ್ರ ಅಗೇನ್ಸ್ಟ್ ಎಲ್ಲರೂ ನಿಂತಿದ್ದು ಇದೆ.
ಹೌದು ಹೌದು ಹೌದು
ಈ ಸೀಸನ್ನ ಒನ್ ಆಫ್ the highlight ಅಂತಲೇ ಹೇಳ್ಬೋದು ಲಾಯರ್ ಜಗದೀಶ್ ಅವರು.
ಹೌದು ಹೌದು ಹೌದು
ಅವರ ವ್ಯಕ್ತಿತ್ವ ಅಥವಾ ಅವ್ರನ್ನ ನೀವು ಹತ್ರದಿಂದ ನೋಡಿದ್ದೀರ, ಅವ್ರ ಜೊತೆ ಆಟ ಆಡಿದ್ದೀರ ಬಿಗ್ ಬಾಸ್ ಮನೆಯಲ್ಲಿ.
ಹ್ಞೂ ಹೌದು.
ಅವರಿದ್ದಿದ್ದು ಹಾಗೇನಾ ಅಥವಾ ಹೇಗೆ ನಮಗೆ ಅರ್ಥ ಆಗಿರೋದು ಅವರು?
ನನಗೂ ಹಾಗನ್ಸ ತುಂಬ ಸಲ ಗೊಂದಲ ಹುಟ್ಟಿದ್ದಿದೆ. ಅಂದರೆ ಮನುಷ್ಯ ನಿಜವಾಗ್ಲೂ ಹಾಗಿರಲಿಲ್ಲ.
ಹ್ಮ್.
ಬೆಳಗ್ಗೆ ಆದರೆ ತುಂಬ ದೇವರಂಥ ಮನುಷ್ಯ, ತುಂಬ ಒಳ್ಳೆ ಮನುಷ್ಯ. ಸಂಜೆ ಆದರೆ ತಗೋ ಕಿತ್ತಾಟ. ಈ ಸಾಮಾನ್ಯವಾಗಿ ತಮಾಷೆ ಮಾಡ್ತಾರಲ್ಲ, ಬೆಳಗ್ಗೆ ತುಂಬ ಒಳ್ಳೆಯವರು, ಸಂಜೆ ಮೇಲೆ ಸಿಗಬೇಡಿ ಅಂತ, ಆ ಥರದ ಕೆಟಗರಿಯ ಮನುಷ್ಯ. ಸಂಜೆ ಆದರೆ ಶುರು ಜಗಳ ಕಿತ್ತಾಟ, ಬಂದ್ಬಿಟ್ಟು ಮಾತಾಡು, ನೋಡ್ದಾ ನಾನು ಇಷ್ಟು ಕಂಟೆಂಟ್ ಕೊಟ್ಟೆ ಇವತ್ತು, ನೀವೆಲ್ಲ ವೇಸ್ಟ್ಗಳು, ನೀವು ಕಂಟೆಂಟೇ ಕೊಟ್ಟಿಲ್ಲ ನೀವು ಇವತ್ತು, ನೋಡ್ದ ಬೆಳಗ್ಗೆ ಎದ್ದ ತಕ್ಷಣ ನಾನು ಇಷ್ಟೊತ್ತೊಳಗಡೆ ಒಂದು ಕಂಟೆಂಟ್ ಕೊಟ್ಟಾಯ್ತು ನನಗೆ ಅನ್ನೋ ಥರ ಮಾತಾಡೋರು. ಅರ್ಥನೇ ಆಗ್ತಿರ್ಲಿಲ್ಲ. ಒಂದು ಕ್ಷಣಕ್ಕೆ ತುಂಬ ಒಂದೊಳ್ಳೆ ಮಗಳ ಥರ ನನ್ನನ್ನು ಟ್ರೀಟ್ ಮಾಡೋರು, ಒಳ್ಳೆ ತಂಗಿ ಥರ ನನಗೆ ಇದು ಮಾಡೋರು. ನಂಗೆ ಗೊತ್ತು ನಿನ್ನ ಮೇಲೆ ಎಷ್ಟು ಷಡ್ಯಂತ್ರ ನಡೆದಿದೆ ಅಂತ, ನಾನು ಯಾವಾಗಲೂ ನಿಂತ್ಕೋತೀನಿ, ಹಾಗೆ ಹೀಗೆ ಅಂತ ಮಾಡೋರು. ಕಟ್ ಮಾಡಿದ್ರೆ ನೆಕ್ಸ್ಟ್ ಸೆಕೆಂಡ್ ಇವ್ರು ಜಗಳ ಮಾಡುವಾಗ ನೀನು ಹಂಗೆ ನೀನು ಹಿಂಗೆ ಅಂತ ಕಿತ್ತಾಡೋರು. ಮತ್ತೆ ಬೆಳಗ್ಗೆ ಎದ್ದು ಅವರೇ ಬಂದು, ನಾವು ಹೇಳೋಕ್ಕಿಂತ ಮುಂಚೆ ಅವರೇ ಬಂದು ನಮಗೆ ಬಿಸಿನೀರು ಕಾಯಿಸ್ಕೊಂಡು ಶೇಕ್ ಹ್ಯಾಂಡ್ ಕೊಟ್ಟು ತ ಡಾನ್ಸ್ ಮಾಡ್ಕೊಂಡು ತಮಾಷೆ ಮಾಡೋರು. ಸೊ ಮನುಷ್ಯ ಒಬ್ಬ ಸಹಜವಾಗಿ ಹೀಗಿರೋದಕ್ಕೆ ಸಾಧ್ಯ ಇಲ್ಲ ಅಂತ ನಂಗೆ ಯಾವಾಗಲೂ ಅನಿಸುತ್ತೆ.
ಹ್ಮ್ ಹ್ಮ್ ಹ್ಮ್.
ಒಬ್ಬ ವ್ಯಕ್ತಿ ಒಂದು ಒಂದು ಸಾಮಾನ್ಯ ಪ್ರಜ್ಞೆಯನ್ನು ಹೊತ್ ಹೊತ್ಕೊಂಡಿರುವಂಥ ವ್ಯಕ್ತಿ, ಒಂದು ಒಂದು ಸಹಜವಾದ ಬದುಕನ್ನು ಬದುಕುವ ಬದುಕಬಲ್ಲ ವ್ಯಕ್ತಿ ಈ ರೀತಿ ಕ್ಷಣಚಿತ್ತ ಕ್ಷಣಪಿತ್ತ ಅಂತಿರೋಕ್ಕೆ ಸಾಧ್ಯನೇ ಇಲ್ಲ.
ಹ್ಮ್. ಹ್ಮ್.
ಸೊ ನನಗದೆಲ್ಲ ಒಂದು ಕಡೆ ಶೋಗೋಸ್ಕರ ಅವ್ರು ಮಾಡ್ತಿದ್ರು ಅಂತ ನನಗನ್ಸಿದ್ದಿದೆ ತುಂಬ ಸಲ.
ಹ್ಮ್ ಹ್ಮ್ ಹ್ಮ್. ಅವ್ರು ಬಿಗ್ ಬಾಸ್ಗೆ ಸವಾಲು ಹಾಕಿದ್ದು ಸಹ ಇದೆ, ಕ್ಯಾಮ್ರಾ ಮುಂದೆನೇ ನಿಂತು ಹೇಳಿದ್ದು ಇದೆ.
ಹ್ಞೂ
ಇದೆಲ್ಲದ್ರ ಮಧ್ಯೆ ನಿಮ್ಮ ಜೊತೆ ಅವ್ರಿಗೆ ಒಂದು ದೊಡ್ಡ ವಾಗ್ವಾದ ನಡೆಯೋಕ್ಕೆ ಶುರು ಆಗುತ್ತೆ.
ಹ್ಞೂ ಗಲಾಟೆ.
ಆ್ಯಂಡ್ ಆ ಹೋರಾಟದ ಮಧ್ಯ ರಂಜಿತ್ ಅವ್ರು ನಿಮ್ಮ ಸ್ಟ್ಯಾಂಡ್ ತೊಗೊಳಕ್ಕೆ ಬಂದಾಗ ಅವ್ರಿಗೂ ಏನೋ ಒಂಥರ ಗೇಮ್ಗೆ ಅವ್ರಿಗೂ ಹೊಡೆತ ಬಿದ್ದ ಬೀಳುತ್ತೆ ಬಿಗ್ ಬಾಸ್ ಅನ್ನೋ ಆ ಗೇಮ್ಗೆ.
ಹ್ಞೂ ಹೌದು.
ಈ ಕ್ಷಣ ಆ ಗಳಿಗೆನ ನೆನೆಸ್ಕೊಂಡ್ರೆ ಬೇರೆ ಥರ ಏನಾದ್ರು ಅದು ಎಂಡ್ ಆಗ್ಬೋದಿತ್ತಂತ ಅನ್ಸುತ್ತೆ ಅಥವಾ ಆಗಿದ್ದೇ ಸರಿ ಅನ್ಸುತ್ತಾ?
ಇಲ್ಲ, ನನಗೇನು ಅನ್ಸುತ್ತೆ ಅಂದರೆ ಹೊರಗಡೆ ಜನಕ್ಕೆ ಏನು ಕಾಣಿಸಿದೆ ಗೊತ್ತಿಲ್ಲ ನನಗೆ, ನಾನು ಇನ್ನೂ ಅದರ ಎಪಿಸೋಡ್ಗಳನ್ನು ನೋಡಿಲ್ಲ.
ಹ್ಞೂ ಹ್ಞೂ
ಆದರೆ ಅವರು ಆ ಗಲಾಟೆಗೆ ಏನಾಗಿದೆ ಅದು ಬರೀ ಆ ದಿನದ ಗಲಾಟೆಯ ಪ್ರಭಾವ ಖಂಡಿತ ಅಲ್ಲ. ಇಡೀ ವಾರದುದ್ದಕ್ಕೂ ಸೀಸನ್ ಸ್ಟಾರ್ಟ್ ಆದಾಗಿಂದಲೂ ಅವ್ರ ಮನೆಯವ್ರಿಗೆ ಕೊಟ್ಟಿದ್ದ ಮಾನಸಿಕ ಹಿಂಸೆ ಇದೆಯಲ್ಲ, ಅಂದರೆ ಪ್ರತಿ ಕ್ಷಣ ಒಂದ್ಸಲ ಖುಷಿಲಿರ್ತಾರೆ, ಇನ್ನೊಂದ್ಸಲ ಕಿರಿಕಿರಿ, ಜಗಳ, ಎಲ್ಲರ ಮೇಲೆ ಜಗಳ ಮಾಡ್ತಿದ್ರು, ವೈಯಕ್ತಿಕ ಟೀಕೆಗಳನ್ನು ಮಾಡ್ತಿದ್ರು, ಬಹಳ ಅವಾಚ್ಯ ಪದಗಳಲ್ಲಿ ಬೈತಿದ್ರು.
ಹ್ಞೂ ಹ್ಞೂ
ತುಂಬ ಅಂದರೆ ಮ ಟ್ರಿಗರ್ ಮಾಡೋಕ್ಕೆ ಅಂತ ನಿಂತರೆ ತುಂಬ ಅಸಹ್ಯವಾಗಿ, ತುಂಬ ಕೋಪ ಬರೋ ಹಾಗೆ ಎಲ್ಲರ ಜೊತೆಗೂ ನಡ್ಕೊಳ್ತಿದ್ರು. ಆ ಅಸಹನೆಯ ಕಟ್ಟೆ ಒಡೆದಾಗ ಮನೆಯ ಮಂದಿ ಆ ರೀತಿ ನಿಂತ್ಕೊಳ್ಬೇಕಾ ಸಂದರ್ಭ ಬಂತು. ಅಂದರೆ ಇನ್ನೂ ಸಹಿಸೋದಕ್ಕಾಗೋದಿಲ್ಲಪ್ಪ ಅನ್ನೋ ಥರದ ಪರಿಸ್ಥಿತಿ.
ಹ್ಞೂ
ಅವ್ರ ಚಾನೆಲಿಗೆ ಬೈದಿದ್ದು, ಕಂಪ್ನಿಗೆ ಬೈದಿದ್ದು, ಬಿಗ್ ಬಾಸಿಗೆ ಬೈದಿದ್ದು, ಅದನ್ನು ಕೊಂಡ್ಕೊಳ್ತೀನಿ ಇದನ್ನು ಕೊಂಡು, ಅದೆಲ್ಲವೂ ಕೂಡ ಒಂದು ಆ ಆ ಪರಿಸ್ಥಿತಿಗೆ ಬೇಕಾಗಿದ್ದ ತುರ್ತು ಸಂದರ್ಭ ಅಷ್ಟೇ ಅದು.
ಹ್ಞೂ ಹ್ಞೂ
ಅದರಿಂದ ಆಚೆಗೆ ಎಲ್ಲರ ಮೇಲೆ ಅವ್ರು ಮಾಡ್ತಿದ್ದ ವೈಯಕ್ತಿಕ ದಾಳಿ ಇದೆಯಲ್ಲ, ನೀವು ಯೋಚನೆ ಮಾಡಿ ಇಪ್ಪತ್ನಾಲ್ಕು ಗಂಟೆಲಿ ಒಂದೂವರೆ ಗಂಟೆ ನೋಡಿರ್ತೀರಿ, ಇಪ್ಪತ್ನಾಲ್ಕು ಗಂಟೆ ಆ ವ್ಯಕ್ತಿನ ಹೆಂಗೆ ಸಹಿಸ್ಕೋಬೇಕು ಎಲ್ಲ ಮನೆಯವರು, ಯಾವ ರೀತಿಯ ಪರಿಸ್ಥಿತಿ ಇರ್ಬೋದು. ಸೊ ಅದು ಬಹಳ ಕಷ್ಟ ಇತ್ತು. ಆಗಾಗ ಆ ಸಂದರ್ಭ ನಡೀತು. ಆದರೆ ಎಲ್ಲೋ ಒಂದು ಕಡೆ ನಮ್ಮ ಯಾರಿಗೋಸ್ಕರ ಸ್ಟ್ಯಾಂಡ್ ತೊಗೊಳೋದಕ್ಕೆ ಹೋಗಿ ರಂಜಿತ್ ಅಣ್ಣ ಅದರಲ್ಲಿ ಬಲಿಪಶುವಾಗಿದ್ದು ಬೆ ಬಹಳ ಬೇಜಾರಿದೆ. ಸೊ ಆ ನಿಟ್ಟಲ್ಲಿ ಎಲ್ಲೋ ಒಂದು ಕಡೆ ಆ ಕ್ಷಣದ ಆ ಘಟನೆ ನಡಿಬಾರ್ದಿತ್ತು, ಅದಕ್ಕೋಸ್ಕರ ಇನ್ಯಾರೋ ಅದನ್ನು ಅದು ಕಳೆದು ಹೋಗೋ ಪರಿಸ್ಥಿತಿ ಬಂತು ಅಂತ ಅನಿಸಿದೆ ನಂಗೆ.
ಹ್ಞೂ ಹ್ಞೂ ಹಾಗೆ ಬಿಗ್ ಬಾಸಲ್ಲೂ ಸಹ ಈ promo ಗೆ ವೇಟ್ ಮಾಡ್ತಿರ್ತೀವಿ ನಾವು.
ಹ್ಞೂ
ಅಂದರೆ ನೆಕ್ಸ್ಟ್ ಎಪಿಸೋಡಲ್ಲಿ ಏನಾಗುತ್ತೆ, ಮೂವತ್ತು ಸೆಕೆಂಡ್ ಪ್ರೋಮಲ್ಲಿ ಒಂದು ನಮ್ಗೆ ತುಣುಕು ಸಿಕ್ಕ ಹಾಗೆ ಅದು.
ಹಾಂ ಹಾಂ ಹ್ಞೂ
ಮೊದಲ promo ನೆನೆಸ್ಕೊಂಡ್ರಾಗ ಜಗಳ ಅಂತ ಆದಾಗ ನಿಮ್ಮ promo ಬಂದಿತ್ತು, ನೀವು ವಾಯ್ಸ್ ರೈಸ್ ಮಾಡ್ತಾ ಇರೋದು, ಅಂದರೆ ನೀವಿನ್ನೂ ನರ್ಕದಲ್ಲಿದ್ದಾಗ ಬಂದಂತಹ promo.
ಹ್ಞೂ ಹಾಂ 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 ಬಂದಂಥ
ಅಂದರೆ ಇವ್ರು ಹೊರಗಡೆ ಹೋರಾಟ ಮಾಡೋದ್ರಲ್ಲಿ ಡೌಟೇ ಇಲ್ಲ ಅನ್ನೋದೊಂದು ಕನ್ಫರ್ಮ್ ಆಯಿತು.
ಹಾಂ ಹಾಂ
ನಿಮ್ಮ ವಾಯ್ಸ್, ನೀವು ಎದ್ದು ನಿಲ್ಲೋದಿರಬಹುದು, ಮಾತಾಡೋದಿರಬಹುದು, ಅದು ನಿಮ್ಮ ನಿಮ್ಮ ವ್ಯಕ್ತಿತ್ವದ ಅದೊಂದಿದೆ.
ಹ್ಞೂ ಹೌದು.
ಅದು ನಿಮ್ಮ ಸ್ಟ್ರೆಂತಾ ಅಥವಾ ವೀಕ್ನೆಸ್ಸಾ, ಅಥವಾ ಯಾವಾಗ ಅದು ಸ್ಟ್ರೆಂತ್ ಆಗಿದೆ, ಯಾವಾಗ ಅದು ವೀಕ್ನೆಸ್ ಆಗಿದೆ ಅನಿಸುತ್ತೆ?
ನಾನು ನನಗೋಸ್ಕರ ನಿಲ್ಲೋದು ಮತ್ತು ಎಲ್ಲರಿಗೋಸ್ಕರ ಧ್ವನಿ ಎತ್ತೋದು ಎರಡೂ ನನ್ನ ಬದುಕಿನ ಬದ್ಧತೆ ಅಂತ ನಾನು ಬದುಕಿದವಳು.
ಹ್ಞೂ
ಹಾಗಾಗಿ ನಾನು ಅದನ್ನು ಯಾವತ್ತೂ ವೀಕ್ನೆಸ್ಸು ಅಂತ ಅಂದ್ಕೊಂಡೇ ಇಲ್ಲ, ಅದು ನನ್ನ ಶಕ್ತಿ.
ಹ್ಞೂ
ಬಹಳ ಸಲ ಬಹಳ ಶಕ್ತಿಶಾಲಿಗಳಾಗಿರೋದು ಭಾಳ ಜನರ ದೃಷ್ಟಿಲಿ ತಪ್ಪಾಗಿ ಕಾಣಿಸ್ಬೋದು, ಅದು ನನಗನ್ಸಿಲ್ಲ ಯಾವತ್ತೂ ಕೂಡ.
ಹ್ಞೂ ಹ್ಞೂ
ನನ್ನ ಇಲ್ಲಿ ತನಕ ತೊಗೊಂಬಂದಿರೋದೇ ಆ ಶಕ್ತಿ. ಹಾಗಾಗಿ ಅದ್ರ ಬಗ್ಗೆ ನನಗೆ ಯಾವತ್ತೂ ಗರ್ವ ಇರುತ್ತೆ. ನಾನು ಯಾವತ್ತೂ ಅದನ್ನು ವೀಕ್ನೆಸ್ ಅಂತ ಸಾವಿರ ಜನ ಸಾವಿರ ಅಂದ್ಕೊಳ್ಳಿ, ಯಾವತ್ತೂ ನಾನು ಅದನ್ನು ಬಲಹೀನತೆ ಅಂತ ಯಾವತ್ತೂ ಅಂದ್ಕೊಂಡಿಲ್ಲ, ಅಂದ್ಕೊಳ್ಳೋದು ಇಲ್ಲ ಅಂತ.
ಹ್ಞೂ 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 <laughs> ಯಾವ ಸಮಯದಿಂದ ನೀವು ಹೀಗೆ ಇರೋದು ಅಂತ ಅನ್ಸುತ್ತೆ? ಸುಮ್ಮನೆ ಈಗ ಅಂದಾಜಲ್ಲಿ ಒಂದು ಲೆಕ್ಕ ಹಾಕೋದು ಅಥವಾ ಅಥವಾ ನಿಲ್ಲೋದಿರ್ಬೋದು, ಆ ವಾಯ್ಸ್ ರೈಸ್ ಮಾಡೋದು.
ಇಷ್ಟು ಮಾತಾಡೋದು ಈ ಹಾಂ, ಚಿಕ್ಕ ವಯಸ್ಸಿಂದಲೂ ನಾನು ಹಾಗೇನೆ.
ಹ್ಮ್.
ನಾನು ಚಿಕ್ಕ ವಯಸ್ಸಿಂದ ಬಹಳ ತಲೆಹರಟೆ, ಬಹಳ ತುಂಟಿ.
ಹ್ಮ್.
ಮನೆಯಲ್ಲೂ ತುಂಬ ತಲೆಹರಟೆ ಮಾಡ್ತಿದ್ದ ಮಗಳು ನಾನು.
ಹ್ಮ್.
ಮನೆಯಲ್ಲಿ ಮೂರು ಜನ ಹೆಣ್ಮಕ್ಳಿದ್ರು, ನಾನು ಒಂದು ಸ್ವಲ್ಪ ಮನೇಲಿ ಗಂಡು ಮಕ್ಳ ಥರ ತರಲೆ ಕೀಟ್ಲೆ ಮಾಡೋದು, ಆ ಥರ ತುಂಬ ಕಂಟ್ರೋಲಿಗೆ ಸಿಗದೆ ಇರೋಷ್ಟು ಕೀಟ್ಲೆ ಮಾಡ್ತಿದ್ದೆ. ಮತ್ತು ತಂಗಿ ಹುಟ್ಟುತ್ತಾಳೆ, ಮೂರು ಜನ ಹೆಣ್ಮಕ್ಳಾಗ್ತೀವಿ. ಸೊ ಆಗ ಒಂದಷ್ಟು ಆಪಾದನೆಗಳು ಬರುತ್ತೆ ಮನೆ ಮನೇಲಿ ಒಂದಷ್ಟು, ಸುತ್ತಮುತ್ತ ಇದ್ದವರು ಇವ್ರ ಮನೇಲಿ ಗಂಡು ಮಕ್ಕಳಿಲ್ಲ, ಬರೀ ಹೆಣ್ಮಕ್ಳೇ ಅನ್ನೋ ಒಂದಷ್ಟು ಮಾತುಗಳು, ಆ ವ್ಯಂಗ್ಯ ಸಂಬಂಧಿಕರುಗಳಿಂದ ಕೇಳಿ ಬರ್ತಿದ್ದಿದ್ದು ಒಂದಷ್ಟು, ಅಪ್ಪ ಅಮ್ಮಂಗೆ ಆಗ್ತಿದ್ದ ಅಪಮಾನ, ಇದೆಲ್ಲ ಏನೋ ಒಂದು ಕಡೆ ನನಗೆ ಯಾಕೆ ನಾವು ಮೂರು ಜನ ಹೆಣ್ಮಕ್ಳಾದ್ರೆ ಅಪ್ಪ ಅಮ್ಮನ ಚೆನ್ನಾಗಿ ನೋಡ್ಕೊಳಲ್ವಾ ಅನ್ನೋ ಥರದ ನಾವು ಮಾತುಗಳನ್ನು ಕೇಳಿದ್ದೆ.
ಹ್ಮ್. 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 ಹ್ಮ್.
ಅದು ತುಂಬ ಚಿಕ್ಕ ವಯಸ್ಸಲ್ಲಿ ನನಗೂ ನನ್ನ ತಂಗಿ ಹುಟ್ಟಿದಾಗ ನಾನು ಇನ್ನೂ ತುಂಬ ಚಿಕ್ಕ ವಯಸ್ಸು.
ಹ್ಮ್.
ಆವಾಗ ಒಂದಷ್ಟು ಮಾತು, ಏ ಇವ್ರ ಅಪ್ಪ ಅಮ್ಮಂಗೆ ಹೆಣಕ್ಕೆ ಬೆಂಕಿ ಇಡೋಕ್ಕೂ ಗಂಡು ಮಕ್ಕಳಿಲ್ಲ ಅನ್ನೋ ಥರದ ಮಾತುಗಳೆಲ್ಲ ಬಹಳ ಗಂಭೀರವಾಗಿ ಕೇಳಿದೆ.
ಹ್ಮ್.
ಅದೆಲ್ಲ ಚಿಕ್ಕ ವಯಸ್ಸಲ್ಲೇ ನನ್ನ ತಲೆನಲ್ಲಿ ಕೂರೋದು.
ಹ್ಮ್.
ಸೊ ಅವಾಗ ಯಾಕೆ ಎಲ್ಲ ಗಂಡು ಮಕ್ಕಳೇ ಮಾಡಬೇಕಾ, ಯಾಕೆ ನಾವು ಮಾಡಬಾರ್ದು, ಅದು ಯಾಕೆ ನಾವು ಮಾಡಬಾರ್ದು, ಅದೇ ಗಂಡು ಮಕ್ಳಿಗೆ ಮಾತ್ರ ನಾನು ಮಾಡ್ತೀನಿ ಅನ್ನೋ ಥರದ ಮಾನಸಿಕತೆಗೆ ನಾನು ಒಳಗೆ ಹಾಕ್ತಾ ಹೋದೆ ಕ್ರಮೇಣ.
ಹೌದು. ಹ್ಮ್.
ಎಲ್ಲವನ್ನ ವಿರೋಧ ಮಾಡೋದು, ಎಲ್ಲವನ್ನ ಪ್ರಶ್ನೆ ಮಾಡೋದು ಅವಾಗ ಶುರು ಮಾಡಿದೆ.
ಹ್ಮ್.
ಎಲ್ಲ ಯಾಕೆ ಗಂಡು ಮಕ್ಕಳೆಲ್ಲ ಅದನ್ನು ಮಾಡ್ತಾರೆ, ನಾವು ಯಾಕೆ ಮಾಡಬಾರ್ದು ಅನ್ನೋ ಥರದ್ದು.
ಹ್ಮ್.
ನಾನು ಯಕ್ಷಗಾನ ಕಲ್ತಿದ್ದು ಹಾಗೇನೆ, ಅದು ಗಂಡು ಕಲೆ ಅಂತ ನಮ್ಮ ಕಡೆ ಹೇಳ್ತಾ ಇದ್ರು, ಗಂಡು ಮಕ್ಳು ಆಡೋ ಇದು ಅಂತ.
ಹ್ಮ್. ಹ್ಮ್.
ಹಠಕ್ಕೆ ಬಿದ್ದಿಲ್ಲ, ನಾನು ಯಕ್ಷಗಾನ ಕಲಿಬೇಕು ಅಂತ ಯಕ್ಷಗಾನ ಕಲಿತಿದ್ದೆ. ಆ ಥರದ ಆ ಹಠಮಾರಿತನ ನನಗೆ ನನ್ನ ತಂಗಿ ಹುಟ್ಟಿದ ಮೇಲೆ ಬಂದಿದ್ದು.
ಹ್ಮ್ ಹ್ಮ್.
ಅದೊಂದು ಜವಾಬ್ದಾರಿಯಾಗ ಕ್ರಮೇಣ ಬದಲಾಗ್ತಾ ಹೋಯಿತು. ಸೊ ಹಾಗೆ ಜವಾಬ್ದಾರಿಯಾಗಿ ಬಂದಾಗ ಆ ನನ್ನ ಏನು ವ್ಯಕ್ತಿತ್ವ ಇದೆಯಲ್ಲ, ಅದು ಒಂದಷ್ಟು ಸಂಘಟನೆಗಳಿಗೆ, ಸಂಘಟನಾತ್ಮಕ ಕೆಲಸಗಳಿಗೆ, ಸಾಮಾಜಿಕ ಚಟುವಟಿಕೆಗಳಿಗೆ ಪೂರಕ ಆಗ್ತಾ ಹೋಯಿತು.
ಹೌದು. ಹ್ಮ್.
ಮತ್ತು ನನ್ನ ಆಸಕ್ತಿ ಇದ್ದಿದ್ದು ಪತ್ರಿಕೋದ್ಯಮ.
ಹ್ಮ್.
ಆ ಪತ್ರಕರ್ತರಿಗೆ ಅಂತ ಒಂದು ಬೈ ಡಿಫಾಲ್ಟ್ ಒಂದು ನೇಚರ್ ಇರುತ್ತೆ ಅಲ್ಲ, ಸೊ ಅದು ಅದ್ರ ಜೊತೆಗೆ ಸೇರ್ಕೊಳ್ತು, ಎಲ್ಲ ಪೂರಕ ಆಯಿತು ಅಂತ ಈಗ ಆಗೋದಕ್ಕೆ.
ಹ್ಮ್. <laughs> ಹೌದು. <chuckles> ಆ್ಯಂಡ್ ಅದೇ ವ್ಯಕ್ತಿತ್ವ ಬಿಗ್ ಬಾಸ್ ಮನೇಲೂ ಸಹ ಮೊದಲನೇ ದಿನದಿಂದ ನೀವು ಬ ಬರೋ ದಿನದವರೆಗೂ ಹಾಗೇ ಇತ್ತು.
ಹೌದು.
<chuckles> ಈ ವ್ಯಕ್ತಿತ್ವನ ನೋಡಿದ್ದ ಸಾಕಷ್ಟು ಕೋ ಕಂಟೆಸ್ಟೆಂಟ್ಸ್ ಇದ್ದಾರೆ ನಿಮ್ಮ ನಿಮ್ಮ ಜೊತೆ ಆಡಿದವರು.
<laughs> ಹ್ಮ್
ಎಲ್ಲರ ಜೊತೆ ನಿಮಗೆ ಒಂದಲ್ಲ ಒಂದು ರೀತಿಯ ಒಂದು ಡಿಸ್ಕಷನ್ಸ್ ನಡೆದಿದೆ, ಫೈಟ್ ನಡೆದಿದೆ, ಅಥವಾ ಜೊತೆಗೆ ಆಟ ಆಡಿದ್ದು ಇದೆ.
ಹ್ಮ್ ಇದೆ, ಜಗಳ ಇದೆ. ಹೌದು.
ಗ್ರೇ ಏರಿಯಾ ಸ್ಪೆಷಲಿಸ್ಟ್ ಅಂತಲೇ <chuckles> ಬಹಳ ಫೇಮಸ್ ಆಗಿದ್ದಾರೆ ಮಂಜು ಅವರು, ugrammanju ಅವರು.
<laughs> ಹಾಂ, ಮಂಜಣ್ಣ.
ಅವ್ರ ಜೊತೆ ಕೂಡ ನಿಮಗೆ ಒಂದು ಎರಡು ಮೂರು ಸರ್ತಿ
ಹಾಂ, ತುಂಬ ಸಲ ಆಗಿದೆ. ಹೌದು, ಮೊದಲ ಜಗಳ ಅವ್ರ ಜೊತೆ ಆಗಿದ್ದು.
ಕಿರಿಕ್ ಅಂತ ಆಗಿದೆ. ಅವರು ಈ ಥರ ಸ್ಟ್ರಾಟಜಿ ಮಾಡ್ಕೊಂಡು ಆಡ್ತಿರೋದು ಅಥವಾ ಅವ್ರಿಗೆ ಗ್ರೇ ಏರಿಯಾದಲ್ಲಿ ಏನೋ ಆಟ ಆಡ್ತಿರ್ತಾರೆ ಅಂತ ಇರೋದೇನಿದೆ, ಈಗ ಕಂಟೆಸ್ಟೆಂಟ್ ಆಗಿ ನೋಡೋದಲ್ಲದೆ ಈಗ ಅವ್ರ ಸ್ಟ್ರಾಟಜಿ ನೋಡಿದ್ರೆ ಏನು ಅನ್ಸುತ್ತೆ ನಿಮಗೆ?
ಮಂಜಣ್ಣ ಎಲ್ಲೋ ಸ್ವಲ್ಪ ಕಡಿಮೆ ಮಾಡಿದ್ದಾರೆ ಗ್ರೇ ಏರಿಯಾ ಹುಡ್ಕೋದು ಅಂತ ಅನ್ಸುತ್ತೆ.
ಹ್ಮ್. ಆ್ಯಂಡ್ ಇವಾಗ ನೀವು ಹೇಳ್ದಂಗೆ ಮೂರ್ನಾಲ್ಕು ವಾರದಿಂದ ಸ್ವಲ್ಪ ಸೈಲೆಂಟ್ ಆಗಿದ್ದಾರೆ.
ತುಂಬ ಕಡಿಮೆ ಮಾಡಿದ್ದಾರೆ. ಇವತ್ತು ನಾನು ಇಲ್ಲಿ ಕೂತ್ಕೊಂಡು ಫಿನಾಲೆನಲ್ಲಿ ಇಲ್ಲದೆ ಇಲ್ಲಿ ಕೂತ್ಕೊಂಡು ಕಾ ಇದೀನಿ ಅಂದ್ರೆ ಅದಕ್ಕೆ ಮಂಜಣ್ಣ ಗ್ರೇ ಏರಿಯಾ ಹುಡುಕದೇ ಇರೋದೇ ಕಾರಣ ಅಂತ.
<laughs>
ಯಾಕಂದ್ರೆ ಒಂದೇ ಟೀಮಲ್ಲಿ ಆಡ್ತಿದ್ವಿ, ಬಂದು ತುಂಬ ಸುಲಭವಾಗಿ ಎಲ್ಲ ಟಾಸ್ಕಲ್ಲೂ ಗ್ರೇ ಏರಿಯಾ ಹುಡುಕೋ ಮಂಜಣ್ಣ ಅವತ್ತು ಬಲೂನ್ ಟಾಸ್ಕಲ್ಲಿ ಗ್ರೇ ಏರಿಯಾ ಹುಡುಕ್ಲೇ ಇಲ್ಲ. ಬಾಸ್ಕೆಟ್ ನೀರು ಕೆಳಗಡೆ ಹಾಕ್ಬೇಕು ಅಂತ ಅವ್ರಿಗೆ ಗೊತ್ತಿತ್ತು, ಅದು ಗ್ರೇ ಏರಿಯಾ ಅಂತ ಗೊತ್ತಿತ್ತು, ಆದರೂ ಎಲ್ಲಿ ತಪ್ಪಾಗ್ಬಿಡುತ್ತೋ ಅನ್ನೋ ಕಾರಣ ಗ್ರೇ ಏರಿಯಾನ ಬಿಟ್ಟು ಆ ಟಾಸ್ಕ್ ಸೋತ್ವಿ.
ಹ್ಮ್.
ಅದರಿಂದ ನನ್ನನ್ನು ಟಿ ಟಿ ಎಫ್ ಇಂದ ಹೊರಗಡೆ ಇಡೋ ಪರಿಸ್ಥಿತಿ ಬರುತ್ತೆ. ಸೊ ನಂಗೆ ಹಾಗಾಗಿ ಫಿನಾಲೆ ಟಿಕೆಟ್ಗೋಸ್ಕರ ಆಟ ಆಡೋ ಅವಕಾಶ ತಪ್ಪುತ್ತೆ.
ಹ್ಮ್. ಹೌದು.
ಸೊ ಆ ಇಡೀ ವಾರ ಆಟನೂ ಆಡದೆ, ಉಸ್ತುವಾರಿ ಮಾಡದೆ, ಎಲ್ಲೂ ಅವಕಾಶಗಳು ಸಿಗದೆ ಇರೋ ಕಾರಣಕ್ಕೆ ಸ್ವಲ್ಪ ಗೌಣವಾಗಿ ಕಂಡೆ ನಾನು.
ಹ್ಮ್ ಹ್ಮ್.
ಹಾಗಾಗಿ ನಾನು ಎಲಿಮಿನೇಟ್ ಆದೆ ಅಂತ ನನಗನ್ಸಿದ್ದು.
ಹ್ಮ್ ಹ್ಮ್.
ಸೊ ಎಲ್ಲೋ ಒಂದು ಕಡೆ ಆಟ ಆಡೋದಕ್ಕೆ ಅವಕಾಶ ಸಿಗದೇನೆ, ಬೇರೆ ಎಲ್ಲೂ ಬೆರೆಯೋದಕ್ಕೆ, ಅಂದರೆ ಪೂರ್ತಿ ವಾರ ಟಾಸ್ಕ್ಗಳೇ ಮೇಜರ್ ಆಗಿದ್ದ ಕಾರಣಕ್ಕೆ, ಬೇರೆ ಯಾವುದೂ ಆ್ಯಕ್ಟಿವಿಟಿಗಳು ಇಲ್ಲದೆ ಇದ್ದ ಕಾರಣಕ್ಕೆ ಅಲ್ಲೆಲ್ಲೋ ಒಂದು ಕಡೆ ನಾನು ಗೌಣ ಆದೆ ಅಂತ ನನಗನ್ಸಿದ್ದು.
ಹ್ಮ್. ಹ್ಮ್. ಹ್ಮ್.
ಹಾಗಾಗಿ ಮಂಜಣ್ಣನ ಗ್ರೇ ಏರಿಯಾ ಕೆಲವು ಕಡೆ ತುಂಬ ಕಡೆ ಕೈ ಕೊಟ್ಟಿದೆ. ನಾನು ಅವರು ಯಾವಾಗೆಲ್ಲ ಟೀಮಾಗಿ ಆಡಿದ್ವಿ ಅಲ್ಲೆಲ್ಲ ತುಂಬ ಸಲ ಎಲ್ಲಿ ಬೇಕೋ ಅಲ್ಲಿ ಕೆಲವು ಸಲ ಯೂಸ್ ಮಾಡಿಲ್ಲ. ಅಂದರೆ ಕಳೆದ ಒಂದು ನಾಲ್ಕೈದು ವಾರದಿಂದ ಅಂತೂ ತುಂಬ ಸೈಲೆಂಟ್ ಆಗಿರೋ ಕಾರಣಕ್ಕೆ, ಸೊ ಅದನ್ನು ಸರಿಯಾಗಿ ಬಳಸ್ಕೊಳ್ಳದೆ ಇರೋ ಕಾರಣಕ್ಕೆ ಒಂಚೂರು ಸಮಸ್ಯೆ ಆಗಿದೆ.
ಹ್ಮ್. ಹೌದು, ಸೈಲೆಂಟ್, ಹೌದು. ಹ್ಮ್.